ಮುಂಬರುವ ಬೃಹನ್ ಮುಂಬೈ ಮುನ್ಸಿಪಲ್ ಕಾರ್ಪೊರೇಷನ್ ಅಂದರೆ BMC ಚುನಾವಣೆಗೆ ಸಂಬಂಧಪಟ್ಟಂತೆ ಮಹಾರಾಷ್ಟ್ರ ನವನಿರ್ಮಾಣ ಸೇನೆ ಅಂದರೆ MNS ಮುಖ್ಯಸ್ಥ Raj Thackeray ಭಾನುವಾರ ದಾದರ್ನ ಶಿವತೀರ್ಥ ಮೈದಾನದಲ್ಲಿ ಪಕ್ಷದ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತಾಡಿದ್ದಾರೆ. ಅವರ ಭಾಷಣದ ತುಣುಕು ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗ್ತಿದೆ. BMC ಚುನಾವಣೆಗಳು ಮಹಾರಾಷ್ಟ್ರಕ್ಕೆ, ವಿಶೇಷವಾಗಿ ಮುಂಬೈಗೆ ಅತ್ಯಂತ ಮುಖ್ಯ. ಏಷ್ಯಾದ ಅತ್ಯಂತ ಶ್ರೀಮಂತ ಪುರಸಭೆ BMC ಚುನಾವಣೆಗೆ ಉದ್ಧವ್ ಠಾಕ್ರೆ ಮತ್ತು Raj Thackeray ಒಟ್ಟಾಗಿರುವಾಗ BJP ಗೆ ಸವಾಲಾಗಿರುವ ಸಮಯ ಇದು. ಇಂತಹ ಹೊತ್ತಲ್ಲಿ ಮಹಾರಾಷ್ಟ್ರದಲ್ಲಿ BMC ಚುನಾವಣಾ ಪ್ರಚಾರಕ್ಕೆ ಕೇವಲ ಒಂದು ದಿನ ಮೊದಲು BJP ನಾಯಕ Annamalai ಆಡಿದ ಮಾತಿಗೆ ಪ್ರತಿಕ್ರಿಯೆಯಾಗಿ ಬಂದಿರುವ Raj Thackeray ಹೇಳಿಕೆ ಮುಂದೆ ಭಾರೀ ನಷ್ಟ ತರಬಹುದು ಅಂತ ಹೇಳಲಾಗ್ತಿದೆ. ಆ BJP ನಾಯಕನ ವಿರುದ್ಧ Raj Thackeray ಕೊಳಕು ಭಾಷೆ ಬಳಸಿ ನಿಂದಿಸಿದ್ದಾರೆ. ಅವರು Annamalai ಅವರನ್ನ ರಸಮಲೈ ಅಂತ ಕರೆದ್ರು. ಮಾತ್ರವಲ್ಲದೆ ಅವರ ವಿರುದ್ಧ ಅತ್ಯಂತ ಅಸಭ್ಯ ಭಾಷೆ ಬಳಸಿದ್ರು.
काल परवाकडे कोणतरी एक तामिळनाडूमधनं रसमलाई आली होती. तो सांगतो मुंबईचा आणि म्हणजे महाराष्ट्राचा संबंध काय? भडव्या, तुझा काय संबंध आहे इथे याचा? यांच्यासाठीच माननीय बाळासाहेब बोलले होते, हटाव लुंगी आणि बजाव पुंगी.
ತಮಿಳುನಾಡಿನಿಂದ ಮುಂಬೈಗೆ ಬಂದು ಬಾಂಬೆ ಮಹಾರಾಷ್ಟ್ರ ನಗರವಲ್ಲ, ಮುಂಬೈ ಮತ್ತು ಮಹಾರಾಷ್ಟ್ರದ ನಡುವೆ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿದ್ದಾರೆ. ಇದನ್ನ ಹೇಳೋಕೆ ಅವರು ಯಾರು? ಮುಂಬೈ ಜೊತೆ ನಿಮಗೇನ್ ಸಂಬಂಧ ಇದೆ? ನೀವಿಲ್ಲಿಗೆ ಯಾಕೆ ಬಂದಿದ್ದೀರಿ ಅಂತ Raj Thackeray ಪ್ರಶ್ನೆ ಮಾಡಿದ್ದಾರೆ. Annamalai ತಮಿಳುನಾಡಿನ BJP ಯ ಮಾಜಿ ಅಧ್ಯಕ್ಷರು. BJP ಯಲ್ಲಿ ಭವಿಷ್ಯದ ನಾಯಕ ಅಂತ ಬಿಂಬಿತವಾಗಿದ್ದ Annamalai ಈಗ ಮೂಲೆಗುಂಪಾಗಿದ್ದಾರೆ. ಎಐಎಡಿಎಂಕೆ ಜೊತೆ ಮೈತ್ರಿ ಮಾಡಿಕೊಳ್ಳೋಕೆ BJP ಅವರನ್ನ ಅವರ ಹುದ್ದೆಯಿಂದ ತೆಗೆದುಹಾಕಿದೆ. Annamalai ಬಗ್ಗೆ ಎಐಎಡಿಎಂಕೆಗೆ ಅಸಮಾಧಾನ ಇತ್ತು. ಹಾಗಾಗಿ ಅವರೊಡನೆ ಕೈ ಜೋಡಿಸುವಾಗ ಅಮಿತ್ ಶಾ Annamalai ಅವರನ್ನ ಹುದ್ದೆಯಿಂದ ತೆಗೆದುಹಾಕಿದ್ರು. BMC ಚುನಾವಣೆಗೆ ಪ್ರಚಾರ ಮಾಡುವ ಮೊದಲು Annamalai ಮುಂಬೈಗೆ ಬಂದು ಅದನ್ನ ಬಾಂಬೆ ಅಂತ ಹೇಳಿದ್ರು. ಬಾಂಬೆ ಅನ್ನೋದು ಹಳೆ ಪದ, ಮತ್ ಈಗದು ಮುಂಬೈ. ಬಾಂಬೆ ಮಹಾರಾಷ್ಟ್ರದ ನಗರವಲ್ಲ, ಇದು ಅಂತಾರಾಷ್ಟ್ರೀಯ ನಗರ. ಇದು ಅಂತಾರಾಷ್ಟ್ರೀಯ ನಗರ ಎಂಬ Annamalai ಹೇಳಿಕೆ ವಿವಾದ ಹುಟ್ಟಾಕ್ತು.
Because Bombay is not a Maharashtra city, it's an international city.
ಮುಂಬೈಯನ್ನ ಮಹಾರಾಷ್ಟ್ರದಿಂದ ಬೇರ್ಪಡಿಸಲು ಅವರು ಬಯಸ್ತಾರೆ ಅಂತ ಶಿವಸೇನಾ ಸಂಸದ ಸಂಜಯ್ ರಾವತ್ ಹೇಳಿದ್ರು. ಅದಾದ ನಂತರ Raj Thackeray ಬಹಳ ಕಟುವಾಗಿ Annamalai ಅವರನ್ನ ನಿಂದಿಸಿದ್ದಾರೆ. Raj Thackeray ಅವರ ಇಡೀ ರಾಜಕೀಯ ಆಕ್ರಮಣಕಾರಿಯಾಗಿದೆ ಮತ್ತು ಅವರು ಈ ರೀತಿಯ ಭಾಷೆಯನ್ನ ಬಳಸ್ತಾ ತಮಿಳುನಾಡಿನಿಂದ ರಸಮಲೈ ಬಂದಿದ್ದಾರೆ, ಅವರಿಗೇನು ಗೊತ್ತು ಅಂತ ಕೇಳಿದ್ದಾರೆ. ಮುಂಬೈ ಯಾರದ್ದು ಮತ್ತು ಮಹಾರಾಷ್ಟ್ರದಲ್ಲಿ ಏನ್ ನಡೀತಿದೆ ಅಂತ ಕೇಳಿದ್ದಾರೆ. ಅದಕ್ಕಾಗಿನೇ ಬಾಳಾಸಾಹೇಬ್ ಲುಂಗಿ ಹಟಾವೋ ಪುಂಗಿ ಬಜಾವೋ ಅಂತ ಹೇಳಿದ್ರು ಅಂತ Raj Thackeray ಹೇಳಿದ್ದಾರೆ. ಅದು ಬಹಳ ಪ್ರಸಿದ್ಧ ಘೋಷಣೆ. ಮೊದಲು ಮುಂಬೈನಲ್ಲಿ, ವಿಶೇಷವಾಗಿ ಮಹಾರಾಷ್ಟ್ರದಲ್ಲಿ ಗುಜರಾತಿಗಳು ಬಲವಾದ ಪ್ರಭಾವ ಹೊಂದಿದ್ರು ಮತ್ತು ದಕ್ಷಿಣ ಭಾರತದ ಜನ ಕೂಡ ಪ್ರಭಾವ ಹೊಂದಿದ್ರು. ಬಾಳಾಸಾಹೇಬ್ ಅವರ ರಾಜಕೀಯ ಹಿಂದುತ್ವ ರಾಜಕೀಯವಾಗಿ ಬೆಳೆದಾಗ ಅವರು ದಕ್ಷಿಣ ಭಾರತದ ಜನರ ವಿರುದ್ಧ ಲುಂಗಿ ಹಟಾವೋ ಪುಂಗಿ ಬಜಾವೋ ಅನ್ನೋ ಘೋಷಣೆ ಬಳಸಿದ್ರು. ಅಲ್ಲಿಂದ ಅವರು ಮರಾಠಿ ಗುರುತನ್ನ ತಮ್ಮ ರಾಜಕೀಯದಲ್ಲಿ ಬಳಸತೊಡಗಿದ್ರು ಮತ್ತು ಬಾಳಾಸಾಹೇಬ್ ಠಾಕ್ರೆ ಅವರ ಶಕ್ತಿ ಬೆಳೀತು. ಅದರ ನಂತರ ಅವರು ಮಹಾರಾಷ್ಟ್ರದಲ್ಲಿ ಹೆಚ್ಚಿನ ಜನಸಂಖ್ಯೆಯನ್ನು ಹೊಂದಿರುವ ಗುಜರಾತಿಗಳ ವಿರುದ್ಧವೂ ಇದೇ ರೀತಿಯ ಮಾತಾಡಿದ್ರು. ಆ ಘೋಷಣೆ ಮೂಲಕ ಬಾಳಾಸಾಹೇಬ್ ಠಾಕ್ರೆ ಒಂದು ವಿಶಿಷ್ಟ ಮರಾಠಿ ಗುರುತನ್ನ ಬೆಳೆಸ್ಕೊಂಡ್ರು. ಈಗ ಅದನ್ನೇ Raj Thackeray ಮಾಡ್ತಿದ್ದಾರೆ. Raj Thackeray ಅವರ ಹೇಳಿಕೆ BJP ನಾಯಕ Annamalai ವಿರುದ್ಧ ಬಂದಿದೆ. ಮಹಾರಾಷ್ಟ್ರದಲ್ಲಿನ ಭಾಷಾ ರಾಜಕೀಯ BJP ಗೆ ಸರಿ ಹೊಂದೋದಿಲ್ಲ, ಯಾಕಂದ್ರೆ BJP ಹಿಂದಿ ಬೆಲ್ಟ್ನ ಪಕ್ಷ. ಆದ್ರೆ Raj Thackeray ಅಂತಹ ಹೇಳಿಕೆ ನೀಡಿದ ತಕ್ಷಣ ಮಹಾರಾಷ್ಟ್ರದಲ್ಲಿ BJP ಯ ಬಗ್ಗೆನೂ ಪ್ರಶ್ನೆಗಳು ಉದ್ಭವಿಸುತ್ತೆ. Raj Thackeray ಮರಾಠಿ ಗುರುತಿನ ಬಗ್ಗೆ ಹೇಳ್ತಿದ್ರೆ ಅದು ಸ್ಥಳೀಯ ನಾಯಕರ ಮೇಲೂ ಇದೇ ರೀತಿಯ ಹೇಳಿಕೆಗಳನ್ನ ನೀಡುವಂತೆ ಒತ್ತಡ ಹೇರುತ್ತೆ. ಮಹಾರಾಷ್ಟ್ರದಲ್ಲಿ ಈಗ ಕೇಳಿ ಬರ್ತಿರುವ ಒಂದು ಮಾತು, ಠಾಕ್ರೆ ಸಹೋದರರು ಒತ್ತಡದಲ್ಲಿ ಒಟ್ಟಾಗಿದ್ದಾರೆ ಅನ್ನೋದು. ಯಾಕಂದ್ರೆ ಅವರಿಗೆ ಮರಾಠಿ ಗುರುತನ್ನ ಹೊರತುಪಡಿಸಿ ಬೇರೆ ಯಾವುದೇ ಕಾರ್ಡ್ ಇಲ್ಲ. ಎರಡನೇದಾಗಿ ಮತ್ತು ಮುಖ್ಯವಾಗಿ Raj Thackeray ಅಮಿತ್ ಶಾಗೆ ಬಹಳ ಹತ್ತಿರವಾಗಿದ್ದಾರೆ. Raj Thackeray ಉದ್ಧವ್ ಠಾಕ್ರೆ ಮತ್ತೆ NDAನ ಭಾಗ ಆಗಬೇಕು ಅಂತ ಬಯಸ್ತಾರೆ ಅಂತ ಹೇಳಲಾಗ್ತಿದೆ. Raj Thackeray ಅವರ ಇಂತಹ ಹೇಳಿಕೆಗಳು ಇಂಡಿಯಾ ಮೈತ್ರಿಕೂಟದ ಭಾಗವಾಗಿರುವ ಉತ್ತರ ಭಾರತೀಯ ಪಕ್ಷಗಳ ಮೇಲೆ ಒತ್ತಡ ಹೇರುತ್ತೆ. ಅಂತಹ ಭಾಷಣಗಳ ಮೂಲಕ ಕೆಲವು ಮರಾಠಿ ಮತದಾರರನ್ನ ಗೆಲ್ಬಹುದು, ಆದರೆ ದೀರ್ಘಾವಧಿಯಲ್ಲಿ ನಷ್ಟ ಎದುರಿಸಬೇಕಾಗತ್ತೆ. ಒಂದ್ ಕಾಲದಲ್ಲಿ ಮಹಾರಾಷ್ಟ್ರದಲ್ಲಿ ಮರಾಠ ಗುರುತಿನ ಹೆಸರಲ್ಲಿ ಚುನಾವಣೆಗಳನ್ನ ನಡೆಸಲಾಗ್ತಿತ್ತು ಮತ್ತು ಗೆಲ್ಲಲಾಗ್ತಿತ್ತು. ಆದರೆ ಈಗದು ಕೇವಲ ಚುನಾವಣಾ ಕಾರ್ಡ್ ಆಗಿದೆ. ಯಾರೊಬ್ಬರ ಭಾಷೆ ಅಥವಾ ಬಟ್ಟೆಯ ಬಗ್ಗೆ ಅಂತಹ ಭಾಷೆಯನ್ನ ಬಹಿರಂಗವಾಗಿ ಬಳಸೋದು ಎಲ್ಲ ರೀತಿಯಲ್ಲೂ ಖಂಡನೀಯ. ಇಂದು BJP ನಾಯಕನನ್ನ ಅಪಹಾಸ್ಯ ಮಾಡಲಾಗ್ತಿದೆ, ಆದರೆ ನಾಳೆ ಅಂತಹ ಭಾಷೆ BJP ಮತ್ತು ಇಂಡಿಯಾ ಮೈತ್ರಿಕೂಟದಲ್ಲಿ ಸಂಘರ್ಷದ ಮೂಲವಾಗಲಿದೆ ಅನ್ನೋದಂತೂ ನಿಜ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.